ವೀಕ್ಷಕರೇ ನಮಸ್ಕಾರ. ವರ್ಷಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿರುತ್ತದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ತಿಳಿಯಲೇಬೇಕು ಎಂಬ ಕುತೂಹಲ ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಿದೆ. 2025ರ ಮೊದಲ ತಿಂಗಳಾದ ಈ ಜನವರಿಯಲ್ಲಿ ವಿವಿಧ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ದಿನ, ಮಹನೀಯರ ಜಯಂತಿ, ಪುಣ್ಯತಿಥಿ, ಸ್ಮರಣೆ ದಿನಗಳನ್ನು ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಮಾಹಿತಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ಈ ನಿಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಜನವರಿ 2ರ ವಿಶೇಷ ಏನೆಂದರೆ, ನಡೆದಾಡುವ ದೇವರು, ಜೇಬಿಲ್ಲದ ಅಂಗಿಯ ರಾಷ್ಟ್ರಸಂತ ಎಂಬ ಹತ್ತು ಹಲವಾರು ನಾಮಾವಳಿಗಳಿಂದ ಜಗತ್ಪ್ರಸಿದ್ಧರಾಗಿದ್ದ ವಿಜಯಪುರದ ಜ್ಞಾನ ಯೋಗಾಶ್ರಮದ ಲಿಂಗೈಕ್ಯ ಸಿದ್ದೇಶ್ವರ ಶ್ರೀಗಳ ಪುಣ್ಯಸ್ಮರಣೆ ದಿನ. ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಜನಿಸಿ ಎರಡನೇ ವಿವೇಕಾನಂದ ಎನಿಸಿಕೊಂಡಿದ್ದಾರೆ. ಜೊತೆಗೆ ಅವರ ಸತ್ಯ ಶುದ್ಧ ಆಧ್ಯಾತ್ಮಿಕ ಪ್ರವಚನದಿಂದ ಅಪಾರ ಭಕ್ತ ಸಾಗರವನ್ನು ಹೊಂದಿದ್ದಾರೆ. ಈ ದಿನದ ಮಹನೀಯರ ಜೀವನ ಸಾಧನೆ ಕುರಿತು ಕುಷ್ಟಗಿ ತಾಲೂಕಿನ ತಳುಗೇರಿ ಮೂಲದ ಕಂದಕೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕ ಮಹದೇವಪ್ಪ ಮಹಾಂತಪ್ಪ ಗೊಣ್ಣಾಗರ್ ಅವರು ಮಾತನಾಡಲಿದ್ದಾರೆ. ಬನ್ನಿ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ನಮಸ್ತೆ.
ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ಧನ್ಯವಾದಗಳು ಸರ್, ನಮಸ್ತೆ.
ಸರಳ ವ್ಯಕ್ತಿ, ಈ ಆಧುನಿಕ ಸಂತ ಅವರು ಸದ್ಯ ಇವಾಗ ನಮ್ಮ ದೈಹಿಕವಾಗಿ ನಮ್ಮ ಮುಂದಿಲ್ಲ, ಆದ್ರೆ ಅವರು ಅಮರ.
ಸಂತ.
ಅವರ ನುಡಿಗಳು ನಮ್ಗೆ ಅಮರ. ಆ ಸಿದ್ದೇಶ್ವರ ಶ್ರೀಗಳು ಅಂದ್ರೆ ಬಯಲಲ್ಲಿ ಬಯಲಾಗಿ ಹೋದರು. ಒಂದು ಲೆಕ್ಕಕ್ಕೆ ಇವರು ಶೂನ್ಯಾಧೀಶ ಅಂತಂದು ಏನು ಹೇಳ್ತಿಲ್ಲ, ಅಲ್ಲಮ ಪ್ರಭುಗಳು ಆ ನಿಟ್ಟಿನಲ್ಲಿ ಅವರು ಸಾಗದಂಥವ್ರು.
ಹೌದು.
ಅವ್ರ ಕುರಿತು ಸಂಕ್ಷಿಪ್ತವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಕನ್ನಡ ನಾಡು ಪ್ರಾಚೀನ ಕಾಲದಿಂದ ಒಂದು ಸಂತರನ್ನ ಶರಣರನ್ನ ಕಂಡು ಧನ್ಯವಾಗಿರುವಂಥ ನಾಡು. ಅಂಥ ನಾಡಿನಲ್ಲಿ ಹುಟ್ಟಿದಂಥ ಸಿದ್ದೇಶ್ವರ ಸ್ವಾಮಿಗಳು ಆ ಸಾಲಿನಲ್ಲಿ ಬರ್ತಾ ಇದ್ದಾರೆ. ಅವರ ಸರಳ ಜೀವನ ಮತ್ತು ಒಂದು ಉನ್ನತವಾದ ವಿಚಾರಗಳು, ಅವರ ಆಚಾರ ವಿಚಾರಗಳು ನಮ್ಮ ನಾಡಿಗೆ ಒಂದು ಎಲ್ಲರಿಗೂ ಒಂದು ಪ್ರೇರಣೆ ಮತ್ತು ನಡೆದುಕೊಂಡು ಹೋಗೋದಕ್ಕೆ ನಮಗೆ ಸ್ಫೂರ್ತಿ ಅನ್ನುವಂಥದ್ದನ್ನ ನಾವು ಅವರನ್ನ ನೋಡಿದಾಗ, ಕಂಡುಕೊಂಡಾಗ, ಅವರ ಮಾತನ್ನು ಕೇಳಿದಾಗ ನಮ್ಗೆ ಅನಿಸಿದ್ದು ಸತ್ಯದ. ಯಾಕಂದ್ರೆ ಅವರು ಯಾವಾಗಲೂ ಬಿಳಿ ಬಟ್ಟೆಯನ್ನು ಉಡ್ತಾ ಇದ್ರು ಮತ್ತು ಕಿಸೆ ಇಲ್ಲದ ಅಂಗಿಯನ್ನು ತೊಡ್ತಾ ಇದ್ರು.
ಹೌದು.
ಅವರ ಅಕೌಂಟ್ ಅನ್ನೋದು ಯಾವುದೇ ಅಕೌಂಟ್ ಇರಲಿಲ್ಲ, ಬ್ಯಾಂಕ್ ಅಕೌಂಟ್ ಇರಲಿಲ್ಲ.
ಇಲ್ಲ.
ಈ ತರ ಒಂದು ಈ ಜಗತ್ತು ಹಣಕ್ಕಾಗಿ ಅಪಯಪಿಸ್ತಿರುವಂತ ಈ ಜಗತ್ತಿನೊಳಗ ಈ ಉನ್ನತವಾದಂತ ಒಂದು ಆದರ್ಶಗಳನ್ನ ಇಟ್ಟುಕೊಂಡು ಆ ಜನರ ಮಧ್ಯದಲ್ಲೇ ದೇವರಾಗಿ ಹೋದಂತ ಸಿದ್ದೇಶ್ವರ ಸ್ವಾಮಿಗಳು ಯಾವತ್ತೂ ಅಜರಾಮರ.
ಅಜರಾಮ.
ಹೌದು, ಅದಕ್ಕಾಗಿ ಅವರನ್ನ ಪ್ರತಿನಿತ್ಯ ನೆನೆದುಕೊಂಡು ನಾವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಜೀವನವನ್ನ ಸಾಗಿಸ್ಕೊಂಡು ಹೋದ್ರೆ ನಮ್ಮ ಜೀವನವು ಪಾವನ ಆಗೋದ್ರಲ್ಲಿ ಎರಡು ಮಾತಿಲ್ಲ.
ಹೌದು.
ಯಾಕಂದ್ರೆ ನಾನು ಸಾಕಷ್ಟು ಅವರ ಪ್ರವಚನಗಳನ್ನ ವಿಡಿಯೋಗಳಲ್ಲಿ ಕೇಳಿದ್ದೇನೆ ಮತ್ತು ನಮ್ಮ ಕುಷ್ಟಗಿ ನಗರದಲ್ಲಿ ಬುತ್ತಿ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಒಂದು ಸರಿ ಕೇವಲ 5 ನಿಮಿಷ ಮಾತಾಡಿದ್ದು.
ಹೌದು.
5 ನಿಮಿಷದಲ್ಲಿ ಅವರು ಅವ್ರ ಭಾಷಣ ಅಂತ ಅಂದ ತಕ್ಷಣ ಸರಳವಾದಂಥ ವೇದಿಕೆ ಒಳಗ ಸಾವಿರಾರು ಜನ ಸೇರಿದ್ದನ್ನು ಕಂಡು ನಾನು ಬೆರಗಾಗಿದ್ದೇನೆ.
ಹ್ಮ್
ಅವತ್ತು ಮಾತಾಡಿದಂತ ಒಂದೇ ಒಂದು ಶಬ್ದ ಬಿಡಾಡಿ ಅನ್ನುವಂಥ ಶಬ್ದ. ಆ ಬಿಡಾಡಿ ಅನ್ನುವಂಥ ಶಬ್ದವನ್ನ ತೆಗೆದುಕೊಂಡು ಅವರು ಒಂದು ತಾಸು ಅವರು ವಾಚ್ ಕಟ್ಟುತ್ತಾ ಇರ್ಲಿಲ್ಲ.
ಹ್ಮ್. ಹೌದು.
ಆ ವಾಚ್ ಕಟ್ತಾ ಇರ್ಲಿದ್ರು ಸಹಿತ ಅವರು ಕ್ಷಣ ಕ್ಷಣಕ್ಕೂ ಅವರ ಲೆಕ್ಕಾಚಾರ ಇರ್ತದೆ. ಅಂತ ಲೆಕ್ಕಾಚಾರದಲ್ಲಿ ಅವರು ಸಮಯ ಪ್ರಜ್ಞೆಯಿಂದ ಒಂದು ತಾಸು ಆ ಬಿಡಾಡಿ ಅನ್ನುವಂಥ ಶಬ್ದದ ಬಗ್ಗೆ ಮಾತಾಡಿದ್ದಾರೆ.
ಸಮಯ ಪ್ರಜ್ಞೆ. ಹ್ಮ್.
ನಾವು ಅದನ್ನ ಯಾವುದೋ ಈ ನಮ್ಮ ಸಮಾಜದಲ್ಲಿ ಆ ಶಬ್ದವನ್ನು ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಇದ್ದೇವೆ.
ಹೌದು.
ಆದ್ರೆ ಅದು ಬಿಡಾಡಿ ಅನ್ನುವಂಥ ಶಬ್ದದ ಅರ್ಥ ದೇವರು ಅನ್ನುವಂಥ ಅರ್ಥವನ್ನು ಕೊಟ್ಟರು ಅವತ್ತು.
ಹ್ಮ್ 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 ಹ್ಮ್.
ಅಂದ್ರೆ ಎಲ್ಲಾ ಕಡೆಗೆ ಇರುವನು, ಜಗದಗಲ ಮುಗಿಲಗಲ ಮಿಗಿಯಾಗಲ ನಿಮ್ಮಗಲ ಪಾತಾಳದಿಂದ ಅತ್ತತ್ತ ಬ್ರಹ್ಮಾಂಡದಿಂದ ಅತ್ತತ್ತ, ಯಾವ ರೀತಿಯಲ್ಲಿ ನಮ್ಮ ಶರಣರು ದೇವರನ್ನ ಕಂಡುಕೊಂಡಿದ್ದಾರೋ, ಆ ದೇವರು ಹೊರಗುನು ಇದ್ದಾನೆ ನಮ್ಮೊಳಗಿದ್ದಾನೆ ಅನ್ನುವಂಥ ರೀತಿಯಲ್ಲಿದ್ದಾರೋ, ಆ ರೀತಿಯ ಒಂದು ದೇವರನ್ನ ಇವರು ಸಾಕ್ಷಾತ್ತಾಗಿ ಅನುಭವಿಸ್ಕೊಂಡಿದ್ರು.
ಒಳಗುನು ಇದ್ದಾನೆ.
ಅದನ್ನ ಜನರಿಗೆ ತಿಳಿಸೋದಕ್ಕೆ ಒಂದು ಒಳ್ಳೆಯ ಮಾರ್ಗವನ್ನ, ಸರಳವಾದ ಮಾರ್ಗವನ್ನು ಕಂಡುಕೊಂಡಿದ್ರು. ಅದಕ್ಕೆ ನಾವು ಅವರ ಕಾಲಾವಧಿಯಲ್ಲಿ ಬದುಕಿದ್ದೀವಿ ಅನ್ನೋದು ನಮ್ಗೆ ಅತ್ಯಂತ ಒಂದು ಪುಣ್ಯ.
ಹೌದು. ನಮ್ದು ಪುಣ್ಯ ಪುಣ್ಯ ಪುಣ್ಯ.
ಈ ಒಂದು ವಿಷಯವನ್ನ ಅವ್ರ ಬಗ್ಗೆ ನಾವು ಹೇಳ್ಬೋದು ಸರ್. ಯಾಕಂದ್ರೆ ಅವರು ತತ್ವಜ್ಞಾನಿಗಳು.
ಹೌದು.
ನಿಜವಾಗಿ ಅವರು ಇಂಗ್ಲಿಷ್ ಆಗ್ಲಿ, ಅವರ ಕನ್ನಡ ಆಗ್ಲಿ, ಅವರ ಸಂಸ್ಕೃತವಾಗ್ಲಿ, ಅವರು ಸರಳವಾದಂತ ಒಂದು ಸಾಮಾನ್ಯವಾದ ಕುಟುಂಬದಲ್ಲಿ ಹುಟ್ಟಿ ಒಂದು ಸಣ್ಣ ಹಳ್ಳಿಯಿಂದ ಬೆಳೆದು ಬಂದು ಅವರು ಒಂದು ಸಾಧಾರಣ ಮಟ್ಟದಲ್ಲಿ ಇದ್ದು ಉನ್ನತವಾದಂತ ಜಗತ್ ಪ್ರಸಿದ್ಧವಾದಂತ ವ್ಯಕ್ತಿಯಾದರು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಆ ಸಿದ್ದೇಶ್ವರ ಸ್ವಾಮೀಜಿ ಆ ಒಂದು ಮಠ ಇವತ್ತಿಗೂ ಸಹಿತ ಅವರಿದ್ರೂ ಸರಿ, ಅವ್ರು ಇಲ್ಲದೆ ಇದ್ರುವಂತ ಈ ಒಂದು ವ್ಯವಸ್ಥೆ ಒಳಗೂ ಸಹಿತ ಅವರ ಮೇಲಿರುವಂತ ಭಕ್ತಿ ಗೌರವ ಎಳ್ಳಷ್ಟು ಕಡಿಮೆ ಆಗಿಲ್ಲ.
ಹೌದು ಸರ್, ಹೌದು. ಅಲ್ಲ, ಅವರು ನುಡಿ ಮುತ್ತುಗಳನ್ನ ನಾವು ಈಗಲೂ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಸಾಮಾಜಿಕ ಜಾಲತಾಣ ಪ್ರತಿನಿತ್ಯ ಗಳಿಗೆ ಒಂದು ನುಡಿಮುತ್ತುಗಳನ್ನು ನಾವು ಕೇಳ್ತೀವಿ.
ಫೇಸ್ಬುಕ್ ಅಲ್ಲಿ ನೋಡ್ತೀವಿ ಸರ್. ಹೌದು ಸರ್. ನೋಡ್
ಕೇಳಿದಾಗ ನಮ್ಗೆ ಎಷ್ಟೋ ಒಂದು ಆಹ್ಲಾದಕರ ತೃಪ್ತಿ. ನಾವು ಯಾವುದೋ ಒಂದು ತೊಂದರೆ ಒಳಗೆ ಇದ್ವಿ, ನೆಮ್ಮದಿ.
ಒಂದು ನೆಮ್ಮದಿಯ ಒಂದು ಜೀವನಕ್ಕೆ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಕೊಡ್ತದ ಅವ್ರ ಮಾತುಗಳು.
ಹೌದು, ಮಾರ್ಗದರ್ಶನ. ಹೌದು. ಜೊತೆಗೆ ಅವರು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರನ್ನ ಸಹ.
ಹೌದು ಸರ್. ಅವರು ಯಾವಾಗ ಒಂದು ಅನಾರೋಗ್ಯದಿಂದ ಮಲಿಕೊಂಡಿರುವಂತ ಸಂದರ್ಭವನ್ನು ಕೇಳಿದಾಗ ಅವರು ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಸಹಿತ ಫೋನ್ ಹಚ್ಚಿ ಅವರಿಗೆ ನೀವು ಚಿಕಿತ್ಸೆ ತಗೊಳ್ಕೊಳ್ರಿ ಅಂದ್ರೂ ಸಹಿತ ಈ ಪ್ರಕೃತಿ ವಿರುದ್ಧವಾಗಿ ನಾನು ಹೋಗುವುದಿಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಅವರು ಕೊಟ್ಟರು.
ಹೌದು
ಪ್ರಕೃತಿ ಜೊತೆಗೆ ನಾವು ಮಾತಾಡಬೇಕು, ಪ್ರಕೃತಿ ಜೊತೆಗೆ ನಾವು ಇರಬೇಕು. ಪ್ರಕೃತಿ ನನಗೆ ಎಷ್ಟು ಆಯುಷ್ಯ ಕೊಟ್ಟಿದೆಯೋ ಅಷ್ಟನ್ನ ನಾನು ಸಂತೋಷದಿಂದ ಬದುಕಿದ್ದೇನೆ, ಕ್ಷಣ ಕ್ಷಣವೂ ನಾನು ಆ ಉಲ್ಲಾಸದಿಂದ ಬದುಕಿದ್ದೇನೆ ಅನ್ನುವಂಥ ಮಾತನ್ನು ಹೇಳಿ ಆ ರೀತಿಯ ಆ ಒಂದು ಸೌಮ್ಯವಾದ ರೀತಿಯಲ್ಲಿ ತಿರಸ್ಕಾರವನ್ನು ಮಾಡಿ ದೇವರು ಕರೆದಿದ್ದಾನೆ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟರು.
ಹೌದು.
ಅವರ ಆ ಒಂದು ನಡೆ ಮತ್ತು ಅವರ ನಂತರ ಯಾವುದೇ ರೀತಿಯ ಒಂದು ಉಯಿಲಿನಲ್ಲಿ ಬರೆದಿರುವಂಥದ್ದು ನಾವು ಓದ್ತಿದ್ದೀವಿ.
ಹ್ಮ್ ಹ್ಮ್
ಅವರು ಮರಣ ಒಂದು ಉಯಿಲಿನಲ್ಲಿ ಬರೆದಿದ್ದಾರೆ, ನಂದು ಯಾವುದೇ ರೀತಿಯ ಒಂದು ಗದ್ದಿಗೆಯನ್ನು ಮಾಡೋದಾಗ್ಲಿ ಅಥವಾ ಮೂರ್ತಿಯನ್ನ ಮಾಡೋದಾಗ್ಲಿ ಅಲ್ಲಿ ಜಾತ್ರೆಯನ್ನು ಮಾಡೋದಾಗ್ಲಿ ಅವ್ರು ಯಾವುದನ್ನು ಇಷ್ಟಪಡಲಿಲ್ಲ.
ಇಷ್ಟಪಡ್ಲಿಲ್ಲ. ಹೌದು
ಹಂಗಾಗಿ ಅವರು ನಮ್ಮ ಈ ಒಂದು ಕಾಲಕ್ಕೆ ನಮಗೆ ನಿಜವಾಗಿ ನಡೆದಾಡುವ ದೇವರೇ ಅಂತ ಅನಿಸ್ಕೊಂಡಿದ್ದಾರೆ.
ಸರ್. ಈಗ ಅವರು ಈ ರೀತಿ ಉಯಿಲ್ನಲ್ಲಿ ಬರೆದಂಥದನ್ನ ಜನರಿಗೆ ಉಯಿಲ್ ಬರಕಿನ ಬಿಫೋರ್ ಜನರಿಗೆ ಮಾರ್ಗದರ್ಶನ ಬಹಳ ಚೆನ್ನಾಗಿ ಮಾಡಿದ್ರು ಅವರು.
ಹೌದು ಸರ್.
ಪ್ರತಿ ಆದ್ರ ಅದನ್ನ ಪಾಲನೆ ಮಾಡ್ಲಿಲ್ಲ ಜನ. ಇಂದಿಗೂ ಅದು ತದ್ವಿರುದ್ಧವಾಗಿಯೇ ಹೊಂಟಿದೆ ಕೆಲವೊಂದಿಷ್ಟು ಜನ.
ಈ ಜಗತ್ತಿನಲ್ಲಿ ಒಂದು ನಾವು ಓದ್ಕೊಂಡ್ರು ತಿಳ್ಕೊಂಡಿರುವಂಥದ್ದು ಯಾವುದೇ ವಿಜ್ಞಾನ ಇರ್ಬೋದು, ತತ್ವಜ್ಞಾನ ಇರ್ಬೋದು, ಅಥವಾ ಸಂತರ ಸಂದೇಶಗಳಿರ್ಬೋದು, ಅದು ಅವತ್ತಿನ ಕಾಲಕ್ಕೆ ಆ ಒಂದು ರೀತಿಯಲ್ಲಿ ದ್ವಂದ್ವಾತ್ಮಕ ರೀತಿಯಲ್ಲಿ ಇರ್ತದೆ ಸರ್. ಆದ್ರೆ ಅದು ಮುಂದೆ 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 ಹೋದಾಗ ಅದರ ಹೊಳಪು ಹೆಚ್ಚಾಗಿ ಅದು ಸತ್ಯ, ಅದನ್ನೇ ಅನುಸರಿಸಿದ್ರೆ ನಾವು ನಮ್ಮ ಬದುಕು ಸಾರ್ಥಕ ಆಗ್ತದ ಅನ್ನುವಂಥದ್ದನ್ನ ಮುಂದಿನ ಜನಾಂಗದವರಾಗ್ಲಿ ಇವತ್ತಿನ ಹಲವರು ಇಬ್ರು ಏನೋ ತಿರಸ್ಕಾರ ಅನ್ನುವಂಥದ್ದು ಇರಬಹುದು.
ಹ್ಮ್ ಹ್ಮ್ ಹ್ಮ್
ಅಂತ ಸರಳ ಜೀವನ ಇದ್ದಾಗ ಕೆಲವು ಅದ್ದೂರಿ ಜೀವನಕ್ಕೆ ಬೆಲೆ ಕೊಟ್ಟನ್ನುವಂಥ ಜನರಿಗೆ ಅದು ತಿರಸ್ಕಾರ ಆಗಿರ್ಬೋದು. ಆದ್ರೆ 99% ಅವರ ತತ್ವ ಸಿದ್ಧಾಂತಗಳನ್ನ, ವಿಚಾರಗಳನ್ನ ಒಪ್ಕೊಂಡೇ ಹೋಗುವಂಥದ್ದನ್ನು ಕಂಡುಕೊಂಡಿದ್ದೀವಿ ಸರ್.
ಹೌದು ಸರ್. ಈಗ ಅವರು ಈಗ ಅವ್ರನ್ನ ಯಾವ ರೀತಿ ಅಂದ್ರ ಅವ್ರ ಮಾರ್ಗದಲ್ಲಿ ಜನ ಹೋಗ್ತಾ ಇಲ್ಲ. ಅವ್ರ ಹೆಸರಿನಲ್ಲಿ ಮತ್ತೆ ಮೂರ್ತಿ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು, ಕಾರ್ಯಕ್ರಮ ಆಯೋಜನೆ ಮಾಡ್ತಕ್ಕಂಥದ್ದು ಈ ನಿಟ್ಟಿನಲ್ಲಿ ಹೋಗ್ತಾ ಇದೆ. ಅದನ್ನ ಅವ್ರ ಏನಂತ ಅದ್ದೂರಿ ಆಡಂಬರನ್ನ ವಿರೋಧಿಸಿದ್ರು ಅವ್ರು. ವಿರೋಧಿಸಿದ್ರೆ ಸರಳತೆಯನ್ನು ನಡೆದ್ರು. ಅಂಥವ್ರಿಗೆ ಏನ್ ಹೇಳಕ್ ಇಚ್ಛೆ ಪಡ್ತೀರಿ ಸರ್?
ಅವ್ರ ವಿರುದ್ಧವಾಗಿ ನಡ್ತಕ್ಕಂಥದ್ದು.
ಅವರು ಒಂದು ಸರಿ ನಾನು ಅವರ ಬಗ್ಗೆ ಸಂದರ್ಶನ ಕೇಳುವಂತ ವಿಚಾರ ಅವರು ಹೇಳಿಕೊಂಡಿರುವಂಥದ್ದು, ನನ್ನ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ, ನಾನು ಬಂದಂತ ಈ ಜಾಗದೊಳಗ, ನಾನು ಈ ಬಂದಂತ ಈ ಲೋಕದೊಳಗ ನನ್ನ ಸುತ್ತಮುತ್ತಲಿರುವಂತ ಏನು ತಪ್ಪುಗಳು ಕಾಣ್ತಾ ಇದ್ದಾವೆ ಅಥವಾ ನನ್ನ ಅಸ್ವಚ್ಛತೆ ಏನಿದೆಯಲ್ಲ ಅದನ್ನು ಸ್ವಚ್ಛ ಮಾಡಿಕೊಂಡು ನಾನು ಕುಂತ್ಕೊಂಡಿದ್ದೀನಿ. ನಾನು ಎದ್ದು ಹೋಗೋ ತನಕ ನಾನು ಸ್ವಚ್ಛ ಇಟ್ಕೊಳ್ತೀನಿ.
ಹ್ಮ್
ನನ್ನಿಂದ ಬಂದವರು ನನ್ನಿಂದ ಬರ್ತಾರೋ ಅನ್ನುವಂಥದ್ದಲ್ಲ, ಆದ್ರೆ ನಾನು ಸಂದೇಶನ ಕೊಡ್ತೀನಿ ಅನ್ನುವಂಥದ್ದಿಲ್ಲ.
ಹ್ಮ್
ಆದ್ರೆ ನಾನು ಇರುವಂಥ ಜಗತ್ತು, ನಾನು ಇರುವಂಥ ವಾಸಿಸುವ ಒಂದು ಪ್ರದೇಶ ಒಂದು ಸುಂದರವಾಗಿರ್ಬೇಕಾದ್ರೆ ಆ ಪ್ರಕೃತಿಯನ್ನು ಸುಂದರವಾಗಿ ಇಟ್ಟಬೇಕು, ಪ್ರಾಣಿ ಪಕ್ಷಿಗಳನ್ನು ಸುಂದರವಾಗಿ ನೋಡ್ಕೊಳ್ಬೇಕು, ಅವುಗಳನ್ನ ಪ್ರೀತಿಸ್ಬೇಕು, ಆದ್ರೆ ಎಲ್ಲರಲ್ಲಿಯೂ ನಾವು ದೇವರನ್ನು ಕಾಣಬೇಕು.
ಹೌದು
ಅಂದಾಗ ನನ್ನ ಮನಸ್ಸು ಶಾಂತವಾಗಿರ್ತದ ಅನ್ನುವಂಥ ಮಾತನ್ನು ಹೇಳ್ತದೆ.
ಹೌದು
ಅದು ಬಯಲು ಅನ್ನುವಂದ್ರೆ ಅವ್ರಿಗೆ ಬಹಳ ಪ್ರೀತಿ.
ಹೌದು, ಬೈಲು.
ಆ ಬಯಲು ಅಂದ್ರೆ ಬಹಳ ಪ್ರೀತಿ. ಅಂದ್ರೆ ಬಯಲು ಅಂದ್ರೆ ಎಲ್ಲವನ್ನು ಸಾರಾಸಗಟಾಗಿ ತಿರಸ್ಕಾರ ಮಾಡುವಂಥದ್ದಲ್ಲ. ಮೌನ, ಆ ಬಯಲು, ಈ ಒಂದು ಪಕ್ಷಿ ಪ್ರಾಣಿಗಳಿರುವಂತ ಈ ಪ್ರಪಂಚ ಅವ್ರಿಗೆ ಬಹಳ ಮುದವನ್ನು ನೀಡ್ತಾ ಇತ್ತು.
ಹ್ಮ್ ಹೌದು.
ಅದನ್ನ ಅನುಸರಿಸ್ರಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅವರು ಯಾವುದೇ ರೀತಿಯ ಹಣವನ್ನಾಗಲಿ ಇನ್ನೊಂದು ಆಸೆ ಆಮಿಷಗಳನ್ನಾಗಲಿ ಇಟ್ಟುಕೊಂಡು ಬದುಕುವಂತ ಇರಲಿಲ್ಲ.
ಹೌದು.
ಎಂದೇ ಸಂಪತ್ತನ್ನು ಮಾಡಿದ್ರು ಸಹಿತ ಕೊನೆಗೆ ಅವರ ತತ್ವವನ್ನು ಒಪ್ಪಿಕೊಂಡು ಹೋಗ್ಬೇಕಾಗ್ತದೆ.
ಹ್ಮ್ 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 ಹೌದು.
ಎಂದೇ ಕೋಟಿ ಕೋಟಿ ಒಡೆಯನಾಗಿದ್ರು ಸಹಿತ ಕೊನೆಗಳಿಗೆ ಒಳಗ ಸಿದ್ದೇಶ್ವರ ಸ್ವಾಮಿಗಳ ಒಂದು ತತ್ವ ಸಿದ್ಧಾಂತಗಳಿಗೆ ನಾವು ತಲೆಬಾಗಿ ಆ ರೀತಿಯ ನನ್ನ ಜೀವನವನ್ನು ಮುಗಿಸ್ಬೇಕಾದಂತ ಒಂದು ವ್ಯವಸ್ಥೆ ಬಂದೇ ಬರ್ತದೆ.
ಕೊನೆಗಳಿಗೆ. ಹೌದು.
ಅವ್ರ ಮಾತು ಅಷ್ಟು ಸರ್ವಕಾಲಕ್ಕೂ ಸತ್ಯ, ಅದು ನಿತ್ಯ.
ಸತ್ಯ ಸತ್ಯ ನಿತ್ಯ.
ಸೂರ್ಯ ಚಂದ್ರ ಇರುವವರೆಗೂ ಸಿದ್ದೇಶ್ವರ ಸ್ವಾಮಿಗಳ ಮಾತುಗಳು ಯಾರೂ ಇದು ಅಲ್ಲ ಅನ್ನುವಂಥದ್ದಿಲ್ಲ.
ಹೌದು ಹೌದು.
ಅದನ್ನು ಒಪ್ಪಿಕೊಂಡೇ ಮುಂದಕ್ಕೆ ಅಪ್ಪಿಕೊಂಡೇ ಹೋಗುವಂತ ಒಂದು ವ್ಯವಸ್ಥೆಯಲ್ಲಿ ಅವಧಿದೆ.
ಇನ್ನೊಂದು ಸರ್, ಅವ್ರನ್ನ ಒಂದು ಕಾರ್ಯಕ್ರಮಕ್ಕ ಆಮಂತ್ರಿಸಿದ್ರು.
ಹೌದು ಸರ್.
ಆ ಕಾರ್ಯಕ್ರಮಕ್ಕೆ ಅಲ್ಲಿ ಏನೈತಪ್ಪ ಅಂದ್ರೆ ಒಂದು ಜಾತಿಯ ಸೂಚಕವಾಗಿ ಧರ್ಮ ಸೂಚಕವಾಗಿ ಇದ್ದಂಥದ್ದು ಗಮನಿಸಿ ಅಲ್ಲಿ ಹೋಗ್ಲಿಲ್ಲ ಅವರು.
ಅದು ಕಾರ್ಯಕ್ರಮಕ್ಕೆ ಆಮಂತ್ರಿಸೋದು ಅಂದ್ರೆ, ಹಾ ಸರ್, ಹೌದು ಸರ್, ಹಾ ಹೌದು.
ಏನು ಇದು ಒಂದು ಈ ಅವ್ರು ಆ ರೀತಿ.
ಯಾಕಂದ್ರೆ ಅವರಲ್ಲಿ ವಿಶ್ವ ಮಾನವದ ಒಂದು ಭಾವ ಇತ್ತು, ವಿಶ್ವ ಮಾನವತೆಯ ಭಾವ ಇತ್ತು.
ಹ್ಮ್ ಹ್ಮ್ ಹ್ಮ್
ಯಾವುದೇ ಜಾತಿ, ಧರ್ಮ, ಪಂಥ, ಪಂಗಡ, ಭಾಷೆ, ಪ್ರಾಂತ್ಯಗಳ ಒಂದು ಮಿತಿಯಲ್ಲಿ ಇಲ್ಲದಂತ ವ್ಯಕ್ತಿಗಳು ಅವರು.
ಹೌದು ಹೌದು.
ಅಂತ ಆ ಎಲ್ಲವನ್ನು ಮೀರಿ ನಮ್ಮ ಕುವೆಂಪು ಅವರು ಹೇಳಿದಂತೆ ವಿಶ್ವ ಏನಾದರೂ ಆಗು ಮೊದಲ ಮಾನವ ಸಿದ್ದೇಶ, ನಮ್ಮ ಕೊಪ್ಪಳದ ಸಿದ್ದಯ್ಯ ಪುರಾಣಿಕರು ಹೇಳಿರುವಂತ ಮಾತು, ಏನಾದರೂ ಆಗು ಮೊದಲು ಮಾನವನಾಗುವಂತ ಮಾತು ಸಂದೇಶಗಳು.
ಮಾನವನಾಗ ಪುರಾಣಿಕರು. ಹ್ಮ್ ಮೊದಲು ಮಾನವನಾಗ
ಮತ್ತು ಕುವೆಂಪು ಅವರು ವಿಶ್ವ ಮಾನವ ಸಂದೇಶ ಐತಲ್ಲ, ಅದನ್ನ ಅವರ ವಿಚಾರಗಳಲ್ಲಿ ನಾವು ತಿಳ್ಕೊಳ್ತಾ ಇದ್ವಿ. ಆ ದೃಷ್ಟಿಕೋನದಿಂದ ಅವರು ಆ ಒಂದು ವೇದಿಕೆಯನ್ನ ವಿಮುಖರಾಗಿರ್ಬೋದು.
ವಿಮುಖರು. ಹೌದು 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 ಹೌದು.
ಹೌದು ಸರ್. ಯಾಕಂದ್ರೆ ನಾವು ಅವರನ್ನ ನಾವು ಎಷ್ಟು ಅರ್ಥ ಮಾಡ್ಕೊಳಕ್ ಪ್ರಯತ್ನ ಪಟ್ಟರು ಅದು ಇನ್ನೂ ತಿಳ್ಕೊಬೇಕನ್ನುವಂಥದ್ದು ಆ ಗಮ್ಯವಾದಂಥ ಒಂದು ಆ ಜ್ಞಾನದಲ್ಲಿ ಅವರು ಇಲ್ಲಿದ್ರು.
ಹೌದು.
ಯಾಕಂದ್ರೆ ಅರಿಸ್ಟಾಟಲ್, ಪ್ಲೇಟು ಆ ಕಾಲದಿಂದಲೂ ಹಿಡ್ಕೊಂಡು ಅವರು ಎಲ್ಲಾ ತತ್ವ ಸಿದ್ಧಾಂತವನ್ನ ಅರ್ಥ ಮಾಡಿಕೊಂಡು ಸರಳವಾದ ಸಾಮಾನ್ಯ ಜನರಿಗೆ ಸರಳವಾದ ಭಾಷೆ ಒಳಗ ಸಣ್ಣ ಸಣ್ಣ ದೃಷ್ಟಾಂತಗಳನ್ನು ಕೊಟ್ಟು ಅವ್ರು ಹೇಳುವಂತ ಶೈಲಿ ಇತ್ತಲ್ಲ, ಅದು ಬಹಳ ಆಕರ್ಷಕವಾಗಿತ್ತು.
ಅರ್ಥ ಮಾಡ್ಕೊಂಡ್ವಿ. ಹೌದು, ಆಕರ್ಷಕವಾಗಿತ್ತು. ಹೌದು.
ಹಂಗಾಗಿ ಅವರು ಅವ್ರಿಗೆ ಅಂದ್ರೆ ಯಾವ್ದು ಡಂಗ್ರ ಹಾಕೋದ್ ಬೇಕಾಗಿಲ್ಲ, ಸ್ಪೀಕರ್ ಹಿಡ್ಕೊಂಡು ಹೇಳೋದು ಬೇಕಾಗಿಲ್ಲ.
ಏನಿಲ್ಲ.
ಜನ ಸೇರ್ತಾ ಇದ್ರು ಅಂದ್ರೆ ಆ ಶಕ್ತಿ ಎಲ್ಲಿತ್ತು ಅಂದ್ರೆ ಅವರ ಮೌನದಲ್ಲಿತ್ತು, ಅವರ ಸರಳವಾದ ಭಾಷೆ ಒಳಗಿತ್ತು, ಅವರ ನಡೆಯಲ್ಲಿತ್ತು.
ಹ್ಮ್ ಹ್ಮ್.
ಅದಕ್ಕಾಗಿ ಅವರ ಮಾತುಗಳನ್ನ ಅಥವಾ ವಿಷಯವನ್ನ ಯಾರೂ ತಿರಸ್ಕಾರ ಮಾಡಿ ಹೋಗುವಂಥದ್ದೇ ಇಲ್ಲವೇ ಇಲ್ಲ ಅಂತ.
ಸರ್, ಈಗ ತಾವು ಅವ್ರ ಕಾರ್ಯಕ್ರಮಗಳನ್ನ ಎಲ್ಲೆಲ್ಲಿ ನೋಡಿದ್ರಿ ಸರ್?
ಸರ್, ನಾನು ಒಂದು ಸರಿ ನಾನು ನೇರವಾಗಿ ಕಂಡದ್ದು ಅಂದ್ರೆ ಇಳಕಲ್ಲಲ್ಲಿ ಒಂದ್ಸರಿ ಒಂದು ದಿವಸ ಕಾರ್ಯಕ್ರಮ ನೋಡಿದ್ದೇನೆ.
ನೇರವಾಗಿ ಅವ್ರು ಕಂಡಿದ್ದು? ಹ್ಮ್ ಹ್ಮ್.
ಎರಡನೇದ್ದು ಕುಷ್ಟಗಿಯಲ್ಲಿ ಈ ಯಾವುದು ಬುತ್ತಿ ಬಸವೇಶ್ವರ ದೇವಸ್ಥಾನ ಆವರಣದಲ್ಲಿ ಒಂದು ಸರಿ ನೋಡಿದ್ದೆ.
ಹೌದು, ಬುತ್ತಿ ಬಸವೇಶ್ವರ.
ಅದು ಯಾವುದೋ ಗಂಗಾವತಿ ಒಳಗೆ 11 ದಿವಸದ ಕಾರ್ಯಕ್ರಮ, ಒಂದು ತಿಂಗಳ ಕಾರ್ಯಕ್ರಮ ಇತ್ತು.
ಹ್ಮ್.
ಅವ್ರ ಒಂದು ಕಾರ್ಯಕ್ರಮ ಹಾಕೊಳ್ಬೇಕಾದ್ರೆ ಅವ್ರಿಗೆ ಒಂದು ವರ್ಷ 2 ವರ್ಷ ಮೊದಲೇ ಆಮಂತ್ರಣವಾಗಿ ಡೇಟ್ ಅನ್ನು ತೆಗೆದುಕೊಳ್ಳುವಂತ ಒಂದು ಅವ್ರದ್ದು ಅಷ್ಟು ಟೈಮು ಇದಿತ್ತು.
ಹೌದು ಹೌದು. ಹ್ಮ್. ಹೌದು
ಅಂತ ಸಂದರ್ಭದೊಳಗ ಅವರು ಹೋಗುವಂತ ಸಂದರ್ಭದಲ್ಲಿ ಕುಷ್ಟಗಿ ಬಂದು ಯಾರೋ ನಮ್ಮ ಕುಷ್ಟಗಿಯ ಎಲ್ಲ ನಾಯಕ ಏನೋ ಒಂದು ಆಸೆಯ ಒಂದು ಈಡೇರಿಸೋದಕ್ಕಾಗಿ ಮುಂದೆ ಒಂದು ದಿವಸ ನಾವು ಇಲ್ಲಿ ನಿರಂತರವಾದ ಪ್ರವಚನ ಹಾಕೋಬೇಕು ಅನ್ನುವಂಥ ಒಂದು ದೃಷ್ಟಿಕೋನದಿಂದ ಕರೆದಿದ್ರು ಅಂತ ನಾನು ತಿಳ್ಕೊಂಡೆ.
ಹೌದು
ಆದ್ರೆ ಆ ದೃಷ್ಟಿಯಿಂದ ಅವತ್ತು ಬಂದ್ರು, ಆ ಒಂದು ಪ್ರವಚನ ಮಾಡಿದ್ರು, ಬಹಳ ಅದ್ದೂರಿ. ಅವತ್ತು ನಾವು ಕೇಳಿಕೊಂಡು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದದ ಸರ್.
ಹೌದು. ಈಗ ಅವರು ಹಲವಾರು ಬರೀ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅವರು ಪ್ರವಚನ ಕೊಟ್ಟಿಲ್ಲ, ಪಕ್ಕದ ಮಹಾರಾಷ್ಟ್ರ, ಅನ್ಯ ರಾಜ್ಯಗಳಿಗೂ ಹೋಗಿ ಅವರು ಪ್ರವಚನ ಕೊಟ್ಬಿಟ್ರು.
ಹೌದು ಸರ್. ಅವರು ಇಂಗ್ಲಿಷ್ ಒಂದು ಉಚ್ಚಾರಣೆ, ಆ ಸರಳವಾದಂಥ ಒಂದು ಆ ತತ್ವ ಸಿದ್ಧಾಂತನ ಅಲ್ಲಿದ್ದ ತೆಗೆದುಕೊಂಡು ನಮ್ಮೆಲ್ಲ ಇಂದಿನ ಪುರಾಣ ಪುಣ್ಯಕಥೆಗಳು, ರಾಮಾಯಣ ಮಹಾಭಾರತದ ಕಥೆಗಳು ಮತ್ತು ಇವತ್ತಿನ ಜಗತ್ತಿನಲ್ಲಿ ನಡೆಯುವಂಥ ಒಂದು ದೃಷ್ಟಾಂತಗಳನ್ನ ಬಹಳ ನಗುಮುಖದಿಂದ ಹೇಳುವಂಥದ್ದು ಐತಲ್ಲ, ಅದು ನಮ್ಮ ಜನರಿಗೆ ಬಹಳ ಮೆಚ್ಚುಗೆ ಆಗ್ತಿತ್ತು.
ಹ್ಮ್. ಹೌದು
ಅವರು ಇನ್ನಿಷ್ಟು ದಿವಸ ನಮಗ ಇದ್ದಿದ್ರಂದ್ರೆ ಇನ್ನಿಷ್ಟು ನಮಗ ಒಂದಷ್ಟು ಮಾರ್ಗದರ್ಶನ, ಈ ಲೋಕಕ್ಕೆ ಒಂದು ನೆಮ್ಮದಿಯ ಬದುಕಿಗೆ ಒಂದು ಆಧಾರವಾಗಿರ್ತಿದ್ರು ಅನ್ನುವಂಥದ್ದನ್ನ ಈಗ ನಾವು ಕಂಡುಕೊಳ್ಬೋದು ಸರ್.
ಹೌದು, ಸತ್ಯ. ಹೌದು ಹೌದು ಸರ್. ಸರ್, ಇನ್ನೂ ಅವ್ರ ಬಗ್ಗೆ ಹೇಳೋದಂದ್ರೆ ಅವು ಸಾಕಷ್ಟಿದೆ, ನೆನಪಿಗೆ ಬರ್ತವೆ. ಏನ್ ಹೇಳ್ಬೇಕಂತ ನಮ್ಗೆ ಅದು ಗೊತ್ತಾಗ್ತಾ ಇಲ್ಲ.
ಹೌದು ಸರ್.
ಅವ್ರ ಇದ್ದಾಗ, ಮನುಷ್ಯ ಇದ್ದಾಗ ನಾವೇನ್ ಅಲಕ್ಷ್ಯತನ ಮಾಡಿದ್ವಿ, ಅವ್ರು ಕಳೆದುಕೊಂಡ ನಂತರ ಗೊತ್ತಾಗ್ತಾ ಇದೆ.
ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳ ಬದುಕು ಬಹಳ ಸರಳವಾಗಿ ಪ್ರಾರಂಭವಾಗಿರ್ತದ, ಸರಳತೆಯಲ್ಲೇ ಮುಕ್ತಾಯ ಆಗ್ತದ.
ಹೌದು.
ಆದ್ರೆ ಯಾವುದೇ ನಡುವೆ ಆಡಂಬರ ಇಲ್ಲದೆ ಬದುಕಿಕೊಂಡು ಹೋಗಿರುವಂಥದ್ದು ಆ ಓದಂಥ ಸಂದರ್ಭದಲ್ಲಿ ನಮಗೆ ಎಲ್ಲವನ್ನು ತಿಳ್ಕೊಳ್ಳುವಂಥ ಒಂದು ಕುತೂಹಲ ಉಂಟಾಗ್ತದ. ನಾವು ಎಲ್ಲಿಂದ ಯಾವ ಮೂಲದಿಂದ ಅವರ ಬಗ್ಗೆ ನಾವು ತಿಳ್ಕೊಬೇಕು, ಅವರಿಂದ ನಮಗೆ ಯಾವ ರೀತಿಯಲ್ಲಿ ನಾನು ನನ್ನ ಬದುಕಿಗೆ ಅದನ್ನು ಅನ್ವಯಿಸ್ಕೊಳ್ಬೇಕು ಅನ್ನುವಂಥದ್ದಾಗಿ ಹುಡುಕಾಟ ನಡೀತದೆ, ಸಂಶೋಧನೆ ನಡೀತದೆ. ಅವರ ಮೇಲೆ PhD ಪ್ರಬಂಧಗಳನ್ನು ಮಾಡುವಂಥ ಒಂದು ವ್ಯಕ್ತಿಗಳು ನಮ್ಮ ಸಮಾಜದಲ್ಲಿ ಹಂತ ಹಂತವಾಗಿ ಬರ್ತಾರೆ.
ಬರ್ತಾರೆ.
ಅವರೆಲ್ಲ ವಿಚಾರಗಳನ್ನ ವಿಶ್ವವಿದ್ಯಾಲಯದ ಮಟ್ಟದಲ್ಲೂ ಸಹಿತ ಬೋಧನೆಗೆ ಅಳವಡಿಸಿಕೊಂಡ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಇವತ್ತೇನು ವಿದ್ಯಾರ್ಥಿಗಳು ನಮ್ಮ ಈ ಸಮಾಜದಲ್ಲಿರುವಂಥ ವ್ಯವಸ್ಥೆಯಲ್ಲಿ ಸ್ವಲ್ಪ ಏನೋ ಓರೆ ಕೋರೆಯಲ್ಲಿ ಹೋಗ್ತಾ ಇದೆ ಅನ್ನುವಂಥದ್ದನ್ನು ಕಾಣಿಸ್ಕೊಳ್ತದೆ. ಅದನ್ನು ಸರಿದಾರಿಗೆ ತರಬೇಕಾದ್ರಂತೆ ಸಿದ್ದೇಶ್ವರಪ್ಪಗಳ ಒಂದು ಮಾರ್ಗದರ್ಶನ ಇವತ್ತಿನ ಜಗತ್ತಿಗೆ ಅತಿ ಅಗತ್ಯ ಅಂತ ಹೇಳ್ಬೋದು ಸರ್.
ಅಗತ್ಯ ಇದೆ. ಧನ್ಯವಾದಗಳು ಸರ್. ಇಲ್ಲಿವರೆಗೆ ತಾವು ಸಿದ್ದೇಶ್ವರ ಅವರು ಕಂಡಂತೆ ಅವ್ರ ಕುರಿತು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ರಿ. ನಮ್ಮ ವಾಹಿನಿಯ ವತಿಯಿಂದ ತಮಗೆ
ಧನ್ಯವಾದಗಳು ಸರ್. ತಾವು ನಮ್ಮನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ರೆ ತಮಗೆ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಸರ್.
ನಮ್ಮ BG plus ಪಕ್ಕ ಸುದ್ದಿ ವಾಹಿನಿ ವತಿಯಿಂದ ಪುಸ್ತಕ ಕೊಡುಗೆ.
Okay sir, thank you sir, thank you.
ವೀಕ್ಷಕರೇ, ನಾಳಿನ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ ಸರ್.